பிரிண்டூாக்கீபேஷன் அது பிரதி மாதா இதில் பிரிண்ட் கூட தரக்கல அந்த சூஜின் நோடத்த ಅವನು ಎಂಥ ನಟ ಅವನ್ ಎಂಥ ಸ್ನೇಹಜೀವಿ ಅನ್ನೋದು ಅದ ಅನಂತರ ನಿಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ ಒಂದು ಪ್ರಿಂಟು ಯಾವುದೇ ದಾಖಲೆ ಆ ಸಿನಿಮಾದ ಏನೂ ಇಲ್ಲ ರಘುನಾಥ್ ಅವ್ರು ಚೆನ್ನಾಗಿ ಹೇಳಿದ್ರು ಅದಕ್ ಮುಂಚೆ ಎಲ್ಲರೂ ಹೇಳಿದ ಒಂದ್ ನಾಟಕ ಆಗಿ ಪ್ರಿಂಟ್ ಆಗಿತ್ತು ಬೆಳ್ಳಾರೆ ಅವರು ಬರ್ದಿತ್ತು ಅಂತ ಚಹಾ ಅವ್ರು ಹೇಳೋದು ಅದು ಅವ್ರು ಬರ್ದಿದ್ರೆ ಎಲ್ಲ ಅದು ಗೊತ್ತಿಲ್ಲ ಒಂದು ಪ್ರಹಸರ ತಗೊಂಡು ಮಾಡಿದ್ರು ಅಂತ ಏನೂ ಗೊತ್ತಿಲ್ಲದೆ ಆ ಪ್ರಿಂಟ್ನೂ ಕಳೆದ ಹಾಕೊಂಡಿದೀವಿ ಸ್ಕ್ರಿಪ್ಟ್ ಕೂಡ ಇಲ್ಲ ಅದು ಇವತ್ತು ಬದುಕಿದೆ ಅಂದ್ರೆ ಇನ್ನು ಮಾಡಿದವರಿಗೆ ಎಂಥ ಡೆಡಿಕೇಶನ್ ಇದ್ರೆ ಬದುಕತ್ತೆ ಒಂದು ಸಿನಿಮಾ ಅನ್ನೋದು ನೋಡಿ ನಾವು ತೆಗೆಯೋ ಪ್ರತಿಯೊಂದು ಶಾರ್ಟು ಒಂದು ಸಣ್ಣ ಆಡಿಯೋ ವಿಡಿಯೋ ತುಣುಕು ಬರೆಯೋ ಎರಡು ಸಾಲು ಎಷ್ಟೋ ವರ್ಷಗಳವರೆಗೆ ಉಳ್ಕೋಬಿಡ್ತವೆ ಆ ಒಂದು ಪ್ರಜ್ಞೆ ನಮಗಿದ್ದಲ್ಲಿ ಸಾಕಷ್ಟು ಒಳ್ಳೆ ಕನ್ನಡ ಪ್ರಯತ್ನಗಳು ನಡೀಬಹುದು ಇದು ನನ್ನ ತಿಳುವಳಿಕೆ ಮಟ್ಟಿಗೆ ತುಂಬಾ ಒಳ್ಳೆ ಕನ್ನಡ ಪ್ರಯತ್ನ ನಾನು ಒಬ್ಬನ ಸ್ನೇಹಿತನಾಗಲ್ಲ ಒಬ್ಬ ನಟನಾಗಿ ತುಂಬಾ ಇಷ್ಟಪಡ್ತೀನಿ ಅವನ ಸೆನ್ಸ್ ಆಫ್ ಹ್ಯೂಮರ್ನ ಮತ್ತೆ ಅವನು ಒಳಗಡೆ ಒಬ್ಬ ರೈಟರ್ ಇದ್ದಾನೆ ಅದನ್ನ ಇಲ್ಲಿಗೂ ಆತ ಆಚೆ ತೋರಿಸಿಲ್ಲ ವೈಯಕ್ತಿಕವಾಗಿ ನಿನ್ ತುಂಬಾ ಶುಭ ಕೊಡ್ತೀನಿ ಒಬ್ಬ ಸ್ನೇಹಿತನಾಗಿ ಹಾಗೆ ಶೇಷಾದ್ರಿ ಸರ್ ಮೊದಲಿಂದ ಪರಿಚಿತ್ರು ಗುರು ಸಮಾನ್ರು ಇದು ತುಂಬಾ ದೊಡ್ಡ ಸಾಹಸ ಸರ್ ಜಯಮ್ಮ ಚೆನ್ನಾಗಿ ಹೆದರ್ಸಿದಾರೆ ನಿಮಗೆ ಇಂಥ ಒಂದಕ್ಕೆ ಯಾರೋ ಕೈ ಹಾಕಿದಾಗ ಅದು ಇವತ್ತಿನ ಸಿನಿಮಾಗಳ ವಿಷಯಕ್ಕೆ ಬಂದ್ರಂತೂ ತುಂಬಾ ಧೈರ್ಯ ಕೊಡುತ್ತೆ ನೀವು ನೀವೆಲ್ಲ ಇಂಥ ಸಾಹಸ ಕೈ ಹಾಕೋದು ಕಾರಣ ಏನಂದ್ರೆ ನಾವು ಯಾವುದೇ ಸಿನಿಮಾ ಮಾಡಿದ್ರು ಜನ ಸಿನಿಮಾ ಮಂದಿರಕ್ಕೆ ಬರ್ತಾ ಇಲ್ಲ ಅಂತ ಹೇಳೋದೇ ಪ್ರಮೋಷನ್ ಮಾಡ್ಕೊಂಡ್ಬಿಟ್ಟಿದಿವಿ ಎಲ್ರು ಈ ತರದ ಪ್ರಯತ್ನಗಳು ಒಬ್ರು ಕೈ ಹಾಕಿದ್ರೆ ಸಾಕಷ್ಟು ಉದ್ಯಮಕ್ಕೆ ಒಡಿತಾಗ್ತದೆ ಮತ್ತೆ ಇದು ತುಂಬಾ ದೊಡ್ಡ ರೀಚು ಇದ್ರ ಸ್ಪ್ಯಾನ್ ಇವತ್ತು ಒಂದು ಪುಟ್ಟ ಹಾಲಲ್ಲಿ ನಡೀತಿದೆ ಮುಂದೆ ತುಂಬಾ ದೊಡ್ಡದಾಗುತ್ತೆ ಅನ್ನೋ ಒಂದು ಅತಿಶಯದ ನಂಬಿಕೆ ನನಗಿದೆ ಮಾತಾಡೋದಕ್ಕೆ ಕರೆದಿದ್ದಕ್ಕೆ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್